ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು Yuvanidhi ಅಪ್ಲಿಕೇಶನ್ ಹಾಕಿದ್ರಿ, ಸೊ ತುಂಬ ಜನ ಬಂದ್ಬಿಟ್ಟು ಬ್ರದರ್ ನನಗೆ ಮೂರು ತಿಂಗಳಿಂದ ಹಣ ಬಂದಿಲ್ಲ, ಎರಡು ತಿಂಗಳಿಂದ ಹಣ ಬಂದಿಲ್ಲ, ನಾನು ಇದೇ ಫಸ್ಟ್ ಟೈಮ್ ಅಮೌಂಟ್ ಅಂದರೆ ಇದೇ ಫಸ್ಟ್ ಟೈಮ್ ನಾನು ಅಪ್ಲಿಕೇಶನ್ ಹಾಕಿದ್ದೀನಿ, ನನಗೆ ಅಮೌಂಟ್ ಯಾವಾಗ ಬರುತ್ತೆ, ಸ್ಟೇಟಸ್ ಚೆಕ್ ಮಾಡಿದರೆ ಡಿ ಬಿ ಟಿ ಪುಷ್ ಅಂತ ಬರ್ತಾಯಿದೆ, ಒನ್ ಏಯ್ಟಿ ಡೇಸ್ ಅಂತ ಕಂಪ್ಲೀಟ್ ಅಂತ ಬರ್ತಾಯಿದೆ, D self declaration not provided ಅಂತ ಬರ್ತಾಯಿದೆ. ಈ ರೀತಿ ತುಂಬ ಜನ ನನಗೆ ಕಮೆಂಟ್ ಕೂಡ ಮಾಡ್ತಾಯಿದ್ರಿ ಮತ್ತು ಸಪ್ರೇಟ್ ಕಾಲ್ ಕೂಡ ಮಾಡ್ತಾಯಿದ್ರಿ. ಸೊ ಇವತ್ತು ನಿನ್ನೆ ಮಧ್ಯಾಹ್ನ ಸ್ವಲ್ಪ ಜನಕ್ಕೆ ಅಮೌಂಟ್ ಕೂಡ ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ ಮತ್ತು ಇವತ್ತು ಕೂಡ ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗಿದೆ ಸ್ನೇಹಿತರೆ. ಓಕೆ, ಯಾರಿಗೆಲ್ಲ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ ಸೊ ಕಮೆಂಟ್ ಬಾಕ್ಸಲ್ಲಿ ಅಮೌಂಟ್ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ, ಮತ್ತು ಯಾರಿಗೆಲ್ಲ ಅಮೌಂಟ್ ಬಂದಿಲ್ಲ ಅವರು ಕೂಡ ನನಗಿನ್ನೂ ಅಮೌಂಟ್ ಬಂದಿಲ್ಲ ಅಂತೇಳಿ ಕಮೆಂಟ್ ಕೂಡ ಮಾಡಿ ಸ್ನೇಹಿತರೆ. ಓಕೆ, ಮತ್ತು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಏನು ಪ್ರಾಬ್ಲಮ್ ಆಗಿದೆ, ಅಮೌಂಟ್ ಯಾವ ತಿಂಗಳ ಅಮೌಂಟ್ ಯಾವಾಗ ಬರ್ಬೋದು, ಇವಾಗ ಎಷ್ಟು ತಿಂಗಳ ಅಮೌಂಟ್ ಬಂದಿದೆ ಮತ್ತು ಯಾವ ಯಾವ ಯೂನಿವರ್ಸಿಟಿ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ, ಸೊ ಪ್ರತಿಯೊಂದು ಮಾಹಿತಿನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ಇನ್ನೂ ಯಾರೆಲ್ಲ ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ರತಿಯೊಬ್ಬರು ಕೂಡ ಮುಂದೆ ಬರುವಂಥ ಯಾವುದೇ ಒಂದು Yuvanidhi ಬಗ್ಗೆ ಅಪ್ಡೇಟ್ ಆಗಿರ್ಬೋದು, ಅಮೌಂಟ್ ಯಾವಾಗ ಬರುತ್ತೆ ಅಂತೇಳಿ ಫಿಕ್ಸ್ ಡೇಟ್ ಆಗಿರ್ಬೋದು, ಸೊ ಏನೇ ಒಂದು ಚೇಂಜಸ್ ಆದರೂ ಕೂಡ ತಕ್ಷಣ ನಾನು ವಿಡಿಯೋ ಮಾಡ ವಿಡಿಯೋನ ಮಾಡಿ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಪ್ರತಿದಿನ ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ಸೊ ಆದ್ದರಿಂದ ಪ್ರತಿಯೊಬ್ಬರು ಕೂಡ ನೋಡ್ತಾರೆ, ಎಲ್ಲರೂ ಕೂಡ ಚಾನಲ್ನ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ ಸ್ನೇಹಿತರೆ, ತುಂಬಾ ಹೆಲ್ಪ್ ಆಗುತ್ತೆ. ಓಕೆ, ಇವಾಗ ಒಂದೊಂದೇ ಟಾಪಿಕ್ನ ಹೇಳ್ತಾ ಬರ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಅರ್ಧಂಬರ್ಧ ವಿಡಿಯೋ ನೋಡೋಕೆ ಹೋಗಬೇಡಿ, ನಿಮಗೆ ಕರೆಕ್ಟಾಗಿ ಇನ್ಫಾರ್ಮೇಷನ್ ಗೊತ್ತಾಗಲ್ಲ ಸ್ನೇಹಿತರೆ. ಜಸ್ಟ್ ಎಂಟರಿಂದ ಹತ್ತು ನಿಮಿಷ ಟೈಮ್ನ ಕೊಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿದರೆ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಕೊನೆಯದಾಗಿ ನಾನು ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ನ ಹೇಳ್ತಾ ಇರ್ತೀನಿ, ಆ ಒಂದು ನೀವು ವಿಡಿಯೋನ ಸ್ಕಿಪ್ ಮಾಡ್ತಾ ಹೋದರೆ ನಿಮಗೆ ಏನೂ ಕರೆಕ್ಟಾಗಿ ಅರ್ಥ ಆಗಲ್ಲ. ಸೊ ಜಸ್ಟ್ ಹತ್ತು ನಿಮಿಷ ಫ್ರೀ ಇದ್ದರೆ ಮಾತ್ರ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಓಕೆ, ಇವಾಗ ನಾನು ಹೇಳ್ತಾ ಇರೋದು ಮೊದಲಿಂದ ಯಾರಿಗೆಲ್ಲ ಅಮೌಂಟ್ ಬರ್ತಾಯಿದೆ ಅಂಥವ್ರದ್ದು ಟಾಪಿಕ್ ಇವಾಗ ಫಸ್ಟ್ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು Yuvanidhi ಅಪ್ಲಿಕೇಶನ್ ಹಾಕಿದ್ರಿ, ಸೊ ಇವಾಗ ಹನ್ನೊಂದು ಹನ್ನೆರಡು ಈ ರೀತಿ ಕೆಲವೊಂದು ವಿದ್ಯಾರ್ಥಿಗಳಿಗೆ ಕಂತು ಹಣ ಬಂದಿದೆ. ಅಂದರೆ ಹತ್ತು ಹನ್ನೊಂದು ಹನ್ನೆರಡು ಕಂತು ಹಣ ಕೂಡ ಆಲ್ರೆಡಿ ನಿಮಗೆ ಬಂದಿದೆ. ಅಂದರೆ ಇವಾಗ ಮೂವತ್ತು ಇಪ್ಪತ್ತರಿಂದ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಈ ಈ ಒಂದು ಆಸ್ಪಾಸಲ್ಲಿ ನಿಮಗೆ ಹಣ ಕೂಡ ಕ್ರೆಡಿಟ್ ಆಗಿದೆ ಆಲ್ರೆಡಿ. ಓಕೆ, ಯಾರಿಗೆಲ್ಲ ಅಮೌಂಟ್ ಬಂದಿದೆ, ಸೊ ಮೊದಲಿಂದ ಬರೋರಿಗೆ ಇವಾಗ ಮೂರು ತಿಂಗಳ ಹಣ ಕೂಡ ಬರಬೇಕಾಗಿತ್ತು ಸ್ನೇಹಿತರೆ. ಕೆಲವೊಬ್ಬರಿಗೆ ಮಾರ್ಚ್ ತಿಂಗಳ ಹಣ ಬಂದಿಲ್ಲ, ಏಪ್ರಿಲ್ ತಿಂಗಳ ಹಣ ಬಂದಿಲ್ಲ, ಮತ್ತು ಮೇ ತಿಂಗಳ ಹಣ, ಈ ಒಂದು ಮೂರು ತಿಂಗಳ ಹಣ ಕೂಡ ಬರಬೇಕಾಗಿತ್ತು. ಸೊ ಮೂರು ತಿಂಗಳ ಹಣದಲ್ಲಿ ಇವಾಗ ನೋಡ್ಬೋದು, ನಿನ್ನೆ ಸ್ವಲ್ಪ ವಿದ್ಯಾರ್ಥಿಗಳಿಗೆ ಮೂರು ಸಾವಿರ ಅಮೌಂಟ್ ಕೂಡ ಕ್ರೆಡಿಟ್ ಆಗಿತ್ತು. ಇವತ್ತು ಬಂದ್ಬಿಟ್ಟು ಮೂರು ಸಾವಿರ ಅಮೌಂಟ್ ಕ್ರೆಡಿಟ್ ಕೂಡ ಆಗಿದೆ. ಅಂದರೆ ಎರಡು ತಿಂಗಳ ಹಣ ಬಂದ್ಬಿಟ್ಟು ನಿನ್ನೆ ಮತ್ತು ಇವತ್ತು ಎರಡು ದಿನದಲ್ಲಿ ಆರು ಸಾವಿರ ಹಣ ಕೂಡ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಆಲ್ರೆಡಿ ಕ್ರೆಡಿಟ್ ಕೂಡ ಆಗಿದೆ ಸ್ನೇಹಿತರೆ. ಓಕೆ, ಯಾರಿಗೆಲ್ಲ ಕ್ರೆಡಿಟ್ ಆಗಿಲ್ಲ ಅಂತ ನೋಡೋದಾದರೆ, ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಸೆಲ್ಫ್ ಡಿಕ್ಲರೇಷನ್ ಮಾಡಿಲ್ಲ, ಅಂದರೆ ಲಾಸ್ಟ್ ಮೂಮೆಂಟಲ್ಲಿ ಯಾರೆಲ್ಲ ಸೆಲ್ಫ್ ಡಿಕ್ಲರೇಷನ್ ಮಾಡಿದ್ದಾರೆ ಅಂಥವ್ರಿಗೆ ಕರೆಕ್ಟಾಗಿ ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗಿಲ್ಲ. ನಾನು ಮೊದಲಿಂದನೂ ಕೂಡ ಹೇಳ್ತಾ ಬರ್ತಿದ್ದೆ, ಸೆಲ್ಫ್ ಡಿಕ್ಲರೇಷನ್ ಸ್ಟಾರ್ಟ್ ಆಗಿದ್ದ ತಕ್ಷಣವೇ ನೀವು ಒಂದನೇದು ಒಂದನೇ ತಾರೀಕಿಂದ ಹತ್ತನೇ ಹಬ್ಬಬ್ಬ ಅಂದರೆ ಹತ್ತು ಅಥವಾ ಹನ್ನೆರಡನೇ ತಾರೀಕಿನ ಒಳಗಾಗಿನೇ ಸೆಲ್ಫ್ ಡಿಕ್ಲರೇಷನ್ ಮಾಡಿದರೆ ಯಾವುದೇ ರೀತಿ ತೊಂದರೆ ಕೂಡ ಆಗಲ್ಲ ಸ್ನೇಹಿತರೆ. ನೀವು ಇಪ್ಪತ್ತೈದನೇ ತಾರೀಕು ಲಾಸ್ಟ್ ಡೇಟ್ ಇದೆ ಅಂತೇಳಿ ಇಪ್ಪತ್ತೆರಡನೇ ತಾರೀಕು ಇಪ್ಪತ್ನಾಲ್ಕನೇ ತಾರೀಕು ಸೆಲ್ಫ್ ಡಿಕ್ಲರೇಷನ್ ಮಾಡಿದರೆ ಕರೆಕ್ಟಾಗಿ ನಿಮ್ಮದು ಒಂದು ವೆರಿಫಿಕೇಷನ್ ಆಗಲ್ಲ, ಅಮೌಂಟ್ ಕೂಡ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಬರುವಂಥ ಸಾಧ್ಯತೆ ಕಡಿಮೆ ಇರುತ್ತೆ ಸ್ನೇಹಿತರೆ. ಸೊ ನಾನು ಮೊದಲಿಂದನೂ ಹೇಳ್ತಾ ಬಂದಿದ್ದೀನಿ, ಯಾವಾಗ ಸೆಲ್ಫ್ ಡಿಕ್ಲರೇಷನ್ ಸ್ಟಾರ್ಟ್ ಆಗುತ್ತೆ ಒಂದನೇ ತಾರೀಕಿಂದ ಆಲ್ಮೋಸ್ಟ್ ಹನ್ನೆರಡು ಅಥವಾ ಹದಿಮೂರನೇ ತಾರೀಕಿನ ಒಳಗಾಗಿನೇ ನೀವು ಸೆಲ್ಫ್ ಡಿಕ್ಲರೇಷನ್ನ ಮಾಡ್ಕೊಂಡ್ಬಿಡಿ ಸ್ನೇಹಿತರೆ. ಓಕೆ, ಇಲ್ಲಿ ಯೂನಿವರ್ಸಿಟಿ ಮೇಲೆ ಕೂಡ ಡಿಪೆಂಡ್ ಆಗಿದೆ. ಕೆಲವೊಂದು ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಆಗಿರ್ಬೋದು, ರಾಯಚೂರು ಯೂನಿವರ್ಸಿಟಿ ಆಗಿರ್ಬೋದು, ಗುಲ್ಬರ್ಗ ಯೂನಿವರ್ಸಿಟಿ, ಬೆಂಗಳೂರು, ಈ ರೀತಿ ಏನೊಂದು ಕರ್ನಾಟಕದಲ್ಲಿ ಹಲವಾರು ಯೂನಿವರ್ಸಿಟಿ ಇದೆ. ಯೂನಿವರ್ಸಿಟಿ ಮೇಲೆ ಕೂಡ ಅಮೌಂಟ್ ಸ್ಯಾಂಕ್ಷನ್ ಆಗೋದು ಡಿಪೆಂಡ್ ಆಗುತ್ತೆ ಸ್ನೇಹಿತರೆ. ಓಕೆ, ಇವಾಗ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಬಂದ್ಬಿಟ್ಟು ಮೊದಲಿಂದ ಯಾರಿಗೆಲ್ಲ ಅಮೌಂಟ್ ಬರ್ತಾಯಿತ್ತು, ಮೂರು ತಿಂಗಳ ಹಣ ಬರಬೇಕಾಗಿತ್ತು. ನಿನ್ನೆ ಮತ್ತು ಇವತ್ತು ಬಂದ್ಬಿಟ್ಟು ಎರಡು ಕಂತಿನ ಹಣ ಹಾಕಿದ್ದಾರೆ, ಅಂದರೆ ಆರು ಸಾವಿರ ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗಿದೆ. ಇವಾಗ ಮೇ ತಿಂಗಳ ಹಣ ಮಾತ್ರ ಸ್ಯಾಂಕ್ಷನ್ ಆಗಬೇಕು ಸ್ನೇಹಿತರೆ. ಓಕೆ, ಮತ್ತು ಯಾರಿಗೆಲ್ಲ ಅಮೌಂಟ್ ಬಂದಿದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಮತ್ತು ಯಾರಿಗೆಲ್ಲ ಅಮೌಂಟ್ ಬಂದಿಲ್ಲ ಅಂತೇಳಿ ಅದನ್ನು ಕೂಡ ಕಮೆಂಟ್ ಮಾಡಿ. ನಾನು ನಿಮಗೆ ಏನು ಮಾಡಬೇಕು ಅಂತೇಳಿ ನಿಮಗೆ ಸಜೆಷನ್ನ ಮಾಡ್ತೀನಿ ಸ್ನೇಹಿತರೆ. ಓಕೆ, ಇದು ಕೂಡ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಇನ್ನು ನೆಕ್ಸ್ಟ್ ನೋಡೋದಾದರೆ ಯಾರಿಗೆಲ್ಲ ವಿದ್ಯಾರ್ಥಿಗಳಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಅಪ್ಲಿಕೇಶನ್ ಹಾಕಿದ್ದೀನಿ. ಸೊ ಇನ್ನೂ ಯಾವುದೇ ಪೇಮೆಂಟ್ ಕೂಡ ನನಗೆ ಒಂದು ಪೇಮೆಂಟ್ ಬಂದಿಲ್ಲ, ಇದೇ ಫಸ್ಟ್ ಪೇಮೆಂಟ್ ಬರಬೇಕು ಅಂತೇಳಿ ಯಾರೆಲ್ಲ ವೇಟ್ ಮಾಡ್ತಾಯಿದ್ರಿ. ಸೊ ಇಲ್ಲಿ ಫೈನಲ್ ಆಗಿ ನೋಡ್ಬೋದು, ನಿನ್ನೆ ಸ್ವಲ್ಪ ಜನ ವಿದ್ಯಾರ್ಥಿಗಳಿಗೆ ಫಸ್ಟ್ ಟೈಮ್ ಯಾರಿಗೆಲ್ಲ ವೇಟ್ ಮಾಡ್ತಾಯಿದ್ರಿ ಪೇಮೆಂಟ್ಗೋಸ್ಕರ, ನಿನ್ನೆ ಸ್ವಲ್ಪ ವಿದ್ಯಾರ್ಥಿಗಳಿಗೆ ಹಣ ಕೂಡ ಸ್ಯಾಂಕ್ಷನ್ ಆಗಿದೆ. ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆ ಮತ್ತು ಒಂದು ಗಂಟೆ ಈ ಒಂದು ಆಸ್ಪಾಸಲ್ಲಿ ಹಣ ಕೂಡ ಸ್ಯಾಂಕ್ಷನ್ ಆಗಿದೆ ಸ್ನೇಹಿತರೆ. ಒಂದು ತಿಂಗಳ ಮಾತ್ರ ಹಣ ನಿಮಗೆ ಸ್ಯಾಂಕ್ಷನ್ ಆಗುತ್ತೆ, ನಿಮಗೆ ಎರಡು ತಿಂಗಳು ಮೂರು ತಿಂಗಳ ಹಣ ಸ್ಯಾಂಕ್ಷನ್ ಆಗಲ್ಲ ಫಸ್ಟ್ ಟೈಮ್ ಪೇಮೆಂಟ್ ತೊಗೊಳ್ಳೋರಿಗೆ. ಓಕೆನೋ, ಈ ಒಂದು ಜೂನ್ ತಿಂಗಳಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳಿಗೆ ಫಸ್ಟ್ ಪೇಮೆಂಟ್ ಇವಾಗ ಯಾರಿಗೆಲ್ಲ ಇವಾಗ ಅಮೌಂಟ್ ಬಂದಿದೆ ಅಂಥ ವಿದ್ಯಾರ್ಥಿಗಳಿಗೆ ನೆಕ್ಸ್ಟ್ ತಿಂಗಳು ಕೂಡ ಅಮೌಂಟ್ ಬರುತ್ತೆ ಸ್ನೇಹಿತರೆ. ಯಾರಿಗೆಲ್ಲ ಅಮೌಂಟ್ ಬಂದಿಲ್ಲ ಅಂಥವ್ರು ಕೂಡ ನೆಕ್ಸ್ಟ್ ಪೇಮೆಂಟ್ ಬರಲ್ಲ. ಯಾಕೆ ಬರಲ್ಲ ಅಂತಂದರೆ ನಿಮ್ಮದು ಕೆಲವೊಂದು ತೊಂದರೆಗಳಿರುತ್ತೆ. ಏನು ತೊಂದರೆ ಅಂತ ಅದನ್ನು ಕೂಡ ಕ್ಲಿಯರಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಇಲ್ಲಿ ಕರೆಕ್ಟಾಗಿ ನೋಡ್ಕೊಳ್ಳಿ, ಯಾರಿಗೆಲ್ಲ ಅಮೌಂಟ್ ಬರ್ತಾ ಇದೆ ಅಂದರೆ ಇವತ್ತು ನಿನ್ನೆ ಯಾರಿಗೆಲ್ಲ ಅಮೌಂಟ್ ಬಂದಿದೆ, ಯಾವುದೇ ರೀತಿ ಟೆನ್ಷನ್ನೇ ಮಾಡ್ಕೊಳ್ಳೋಕೆ ಹೋಗಬೇಡಿ ಸ್ನೇಹಿತರೆ. ಕಂಟಿನ್ಯೂ ಆಗಿ ನಿಮಗೆ ಹಣ ಬರುತ್ತೆ. ಹಾಗೇನಾದರೂ ಚೇಂಜಸ್ ಆದರೆ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ನಾನು ಅಪ್ಡೇಟ್ನ ಕೊಡ್ತಾ ಇರ್ತೀನಿ ವಿಡಿಯೋ ವಿಡಿಯೋ ಮುಖಾಂತರ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಅಷ್ಟೇ ನಾನು ಕೇಳ್ತಾ ಇರೋದು ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು, ಯಾರಿಗೆ ಅಮೌಂಟ್ ಬರ್ತಾ ಇಲ್ಲ, ನಿಮಗೆ ಯಾಕೆ ಅಮೌಂಟ್ ಬಂದಿಲ್ಲ, ನಿಮ್ಮ ಸ್ನೇಹಿತರಿಗೆಲ್ಲ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ, ನಿಮ್ಗೆ ಯಾಕೆ ಸ್ಯಾಂಕ್ಷನ್ ಆಗಿಲ್ಲ ಅಂತೇಳಿ ತುಂಬ ಜನಕ್ಕೆ ಕೆಲವೊಂದು ಡೌಟ್ಸ್ ಇದೆ. ಸೊ ಇಲ್ಲಿ ನೋಡ್ಬೋದು, ಯಾರೆಲ್ಲ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಬೇಕಾದ್ರೆ ನಿಮ್ಮದಲ್ಲಿ S S L C marks card ಮತ್ತು P U C marks card scan ಮಾಡಿ ಫೋಟೋ ಅಪ್ಡೇ ಅಪ್ಲೋಡ್ ಮಾಡೋಕ್ಕೆ ಕೇಳ್ತಾ ಇರುತ್ತೆ ಸ್ನೇಹಿತರೆ. ಅಂದರೆ S L C marks card ಮತ್ತು P U C marks card uplo ಅಪ್ಲೋಡ್ನ ಮಾಡಬೇಕು ಅಪ್ಲಿಕೇಶನ್ ಹಾಕಬೇಕಾದ್ರೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಕರೆಕ್ಟಾಗಿ ಅಂದರೆ ಕೆಲವೊಬ್ಬರು ಜೆರಾಕ್ಸ್ ಕಾಪಿನ ಸ್ಕ್ಯಾನ್ ಮಾಡಿಕೊಂಡು ಅಪ್ಲೇ ಅಪ್ ಅಪ್ಲೋಡ್ನ ಮಾಡಿರ್ತಾರೆ. ಸೊ ಅಲ್ಲಿ ಕ್ಲಿಯರಾಗಿ ಅಲ್ಲಿ ನಿಮ್ಮದು ಫೋಟೋ ಅಪ್ಲೋ ಅಪ್ಲೋಡ್ ಆಗಿ ಆಗದೇ ಇರೋ ಕಾರಣದಿಂದಾಗಿ ನಿಮ್ಮದಲ್ಲಿ ಅಪ್ಲಿಕೇಶನ್ ಸಬ್ಮಿಟ್ ಆಗಿರಲ್ಲ ಸ್ನೇಹಿತರೆ. ಆದ್ದರಿಂದ ನಿಮ್ಮದು ಅಪ್ಲಿಕೇಶನ್ ಪೆಂಡಿಂಗ್ ಇರುತ್ತೆ. ಸೊ ಅಲ್ಲಿ ಸ್ಟೇಟಸ್ ಚೆಕ್ ಮಾಡಿದಾಗ ನಿಮಗೆ ಗೊತ್ತಾಗಿರ್ಬೋದು, D D P I pending ಅಂತ ತೋರಿಸುತ್ತೆ, ಒನ್ ಏಯ್ಟಿ ಡೇಸ್ ಕಂಪ್ಲೀಟ್ ಅಂತ ತೋರಿಸುತ್ತೆ. ಸೊ ಈ ರೀತಿ ಪ್ರಾಬ್ಲಮ್ ಬರ್ತಾಯಿದೆ. ಸೊ ಯಾರಿಗೆಲ್ಲ ಅಮೌಂಟ್ ಬಂದಿಲ್ಲ, ಆದಷ್ಟು ನಿಮ್ಮ ಒಂದು ಡಿಸ್ಟಿಕಲ್ಲಿರುವಂಥ ಡಿ ಸಿ ಆಫೀಸ್ ಅಂದರೆ ಡಿ ಡಿ ಪಿ ಐ ಆಫೀಸ್ಗೆ ಹೋಗಿ ಡಾಕ್ಯುಮೆಂಟ್ನ ವೆರಿಫಿಕೇಷನ್ನ ಮಾಡಿಕೊಂಡು ಬನ್ನಿ ಸ್ನೇಹಿತರೆ. ಯಾರೆಲ್ಲ ವಿದ್ಯಾರ್ಥಿಗಳು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೊಂಡು ಬಂದಿದ್ದಾರೆ, ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ವಿದ್ಯಾರ್ಥಿಗಳಿಗೆ ಡೈರೆಕ್ಟಾಗಿ ಅಮೌಂಟ್ ಕೂಡ ಇವತ್ತು ನಿನ್ನೆ ಸ್ಯಾಂಕ್ಷನ್ ಆಗಿದೆ. ಯಾರೆಲ್ಲ ವಿದ್ಯಾರ್ಥಿಗಳು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೊಂಡು ಬಂದಿಲ್ಲ ಅಂಥವ್ರಿಗೆ ಆಲ್ಮೋಸ್ಟ್ ಯಾರಿಗೂ ಕೂಡ ಸ್ಯಾಂಕ್ಷನ್ ಆಗಿಲ್ಲ. ಸ್ಯಾಂಕ್ಷನ್ ಆದರೂ ಕೂಡ ಅಲ್ಲೊಬ್ಬರು ಇಲ್ಲೊಬ್ರಿಗೆ ಮಾತ್ರ ಒಂದು ಹಣ ಕೂಡ ಕ್ರೆಡಿಟ್ ಆಗಿದೆ ಸ್ನೇಹಿತರೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳಿಗೆ ಹಣ ಬಂದಿಲ್ಲ, ಸೊ ಆದಷ್ಟು ಡಿ ಡಿ ಪಿ ಆಫೀಸ್ಗೆ ಇವಾಗಲೇ ಬೇಗನೆ ಹೋಗಿ ಅಮೌ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೊಂಡು ಬನ್ನಿ. ಇವಾಗ ಮಾಡಿಸಿದರೆ ಮಾತ್ರ ನಿಮಗೆ ನೆಕ್ಸ್ಟ್ ತಿಂಗಳು ಹಣ ಕೂಡ ಬರುತ್ತೆ ಸ್ನೇಹಿತರೆ, ಇಲ್ಲಾಂದರೆ ಹಣ ಕೂಡ ಬರಲ್ಲ. ಇನ್ನು ಮೂ ಮೊದಲು ಪ್ರತಿ ತಿಂಗಳು ಸೆಲ್ಫ್ ಡಿಕ್ಲೇಷನ್ ಮಾಡಬೇಕಾಗಿತ್ತು. ಸೊ ಇವಾಗ ಹೊಸದಾಗಿ ಅಪ್ಡೇಟ್ ತಂದಿದ್ದಾರೆ, ಅಂದರೆ ಮೂರು ತಿಂಗಳಿಗೆ ಒಂದು ಸಾರಿ ನೀವು ಸೆಲ್ಫ್ ಡಿಕ್ಲೇಷನ್ ಮಾಡಬೇಕು ಸ್ನೇಹಿತರೆ. ಬೈ ಚಾನ್ಸ್ ಏನಾದರೂ ಯಾವಾಗ ಸೆಲ್ಫ್ ಡಿಕ್ಲೇಷನ್ ಸ್ಟಾರ್ಟ್ ಆಗಿರುತ್ತೆ ಆವಾಗ ನೀವು ಸೆಲ್ಫ್ ಡಿಕ್ಲೇಷನ್ ಮಾಡಲಿಲ್ಲಪ್ಪ ಅಂತ ನೋಡೋದಾದರೆ ಮೂರು ತಿಂಗಳ ನಿಮಗೆ ಹಣ ಕೂಡ ಬರಲ್ಲ ಸ್ನೇಹಿತರೆ. ಒಂಬತ್ತು ಸಾವಿರ ಹಣ ನೀವು ಕಳ್ಕೊತೀರ. ಸೊ ಆದ್ದರಿಂದ ನಾನು ಪ್ರತಿದಿನ ಯಾವಾಗ ಸೆಲ್ಫ್ ಡಿಕ್ಲೇಷನ್ ಸ್ಟಾರ್ಟ್ ಆಗುತ್ತೆ ಅಂತೇಳಿ ನಿಮಗೆ ನಾನು ಒಂದು ವಿಡಿಯೋನ ಮಾಡಿ ಹಾಕ್ತೀನಿ. ಮತ್ತು ಯಾವ ರೀತಿ ಒಂದು ಸೆಲ್ಫ್ ಡಿಕ್ಲೇಷನ್ ಮಾಡಬೇಕು, ಮತ್ತು ಮೂರು ತಿಂಗಳ ಹಿಂದ್ಗಡೆ ಯಾವ ರೀತಿ ಸೆಲ್ಫ್ ಡಿಕ್ಲೇಷನ್ ಮಾಡಿದ್ರಿ, ಇವಾಗ ಯಾವ ರೀತಿ ಚೇಂಜಸ್ ಆಗಿದೆ, ಸೊ ಅಮೌಂಟ್ ಯಾವಾಗ ಬರ್ಬೋದು, ಯಾವ ಒಂದು ತಿಂಗಳಲ್ಲಿ ಬರ್ಬೋದು, ಯಾವ ಡೇಟ್ಗೆ ಬರ್ಬೋದು, ನಾನು ಪ್ರತಿಯೊಂದು ಮೊದಲಿಂದನೂ ಕೂಡ ತುಂಬಾ ನಾನು Yuvanidhi ಬಗ್ಗೆ ಅಪ್ಡೇಟ್ನ ಕೊಡ್ತಾ ಬಂದಿದ್ದೀನಿ. ಸೊ ತುಂಬ ಜನ ಕೂಡ ಸಬ್ಸ್ಕ್ರೈಬ್ ಮಾಡಿದವರಿಗೆ ತುಂಬಾ ಹೆಲ್ಪ್ ಆಗಿದೆ. ಓಕೆ, ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಒಂದು ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಅಮೌಂಟ್ ಯಾರೆಲ್ಲ ನಿಮ್ಮ ಒಂದು ಸ್ನೇಹಿತರ ಒಂದು ಗ್ಯಾಂಗ್ ಇದೆ, ಸೊ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ಈ ಮಾಹಿತಿ ಗೊತ್ತಾಗಲಿ. ಮತ್ತು ಆದಷ್ಟು ಮೊದಲಿಂದ ಯಾರಿಗೆಲ್ಲ ಹಣ ಬರ್ತಾಯಿದೆ, ಸೊ ಪ್ರತಿಯೊಬ್ಬರು ಕೂಡ ಪ್ರತಿ ತಿಂಗಳು ಏನೊಂದು ಸೆಲ್ಫ್ ಡಿಕ್ಲೇಷನ್ ಸ್ಟಾರ್ಟ್ ಆಗುತ್ತೆ, ಇವಾಗ ಏನು ಮೂರು ತಿಂಗಳಿಗೆ ಒಂದು ಸಾರಿ ಸೆಲ್ಫ್ ಡಿಕ್ಲೇಷನ್ ಸ್ಟಾರ್ಟ್ ಆಗುತ್ತೆ, ಆಲ್ಮೋಸ್ಟ್ ಒಂದನೇ ತಾರೀಕಿಂದ ಹನ್ನೆರಡು ಅಥವಾ ಹದಿಮೂರನೇ ತಾರೀಕಿನ ಒಳಗಾಗಿನೇ ಮ್ಯಾಕ್ಸಿಮಮ್ ಸೆಲ್ಫ್ ಡಿಕ್ಲೇಷನ್ ಮಾಡೋಕ್ಕೆ ಟ್ರೈ ಮಾಡಿ ಸ್ನೇಹಿತರೆ. ಮತ್ತು ಇವಾಗ ಅಮೌಂಟ್ ಯಾರಿಗೆಲ್ಲ ಬಂದಿದೆ, ಫಸ್ಟ್ ಪೇಮೆಂಟ್ ಯಾರೆಲ್ಲ ವಿದ್ಯಾರ್ಥಿಗಳಿಗೆ ಅಮೌಂಟ್ ನಿನ್ನೆ ಮತ್ತು ಇವತ್ತು ಸ್ಯಾಂಕ್ಷನ್ ಆಗಿದೆ, ಇವಾಗ ಅವ್ರಿಗೆ ತುಂಬ ಜನ ಇವತ್ತು ನನಗೆ ಕಾಲ್ ಕೂಡ ಮಾಡಿದ್ರಿ ಮತ್ತು ಮೆಸೇಜ್ ಕೂಡ ಮಾಡಿದ್ರಿ, ಬ್ರದರ್ ನನಗೆ ಹಣ ಬಂದಿದೆ, ಇವಾಗ ನಾನು ಸೆಲ್ಫ್ ಡಿಕ್ಲೇಷನ್ ನೆಕ್ಸ್ಟ್ ಅಮೌಂಟ್ ಬರಬೇಕಂದ್ರೆ ಯಾವಾಗ ಸೆಲ್ಫ್ ಡಿಕ್ಲೇಷನ್ ಮಾಡಬೇಕು ಅಂತೇಳಿ ತುಂಬ ಜನ ಕೇಳ್ತಾ ಇದ್ರಿ. ಸೊ ಇಲ್ಲಿ ನೋಡ್ಬೋದು, ನಿಮ್ಮದು ಸೆಲ್ಫ್ ಡಿಕ್ಲೇಷನ್ ಬಂದ್ಬಿಟ್ಟು ಇವಾಗ ಏನೊಂದು ಜೂನ್ ತಿಂಗಳಿದೆ, ಜೂನ್, ಜುಲೈ, ಆಗಸ್ಟ್, ಆಗಸ್ಟ್ ತಿಂಗಳಲ್ಲಿ ನಿಮ್ಮ ಒಂದು ಸೆಲ್ಫ್ ಡಿಕ್ಲೇಷನ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇವಾಗ ಯಾರೆಲ್ಲ ವಿದ್ಯಾರ್ಥಿಗಳು ಏಪ್ರಿಲ್ ತಿಂಗಳಲ್ಲಿ ಸೆಲ್ಫ್ ಡಿಕ್ಲೇಷನ್ ಮಾಡಿದ್ದಾರೆ ಅಂದರೆ ಆಲ್ಮೋಸ್ಟ್ ಯಾರ್ದು ಕೂಡ ಸೆಲ್ಫ್ ಡಿಕ್ಲೇಷನ್ ಕರೆಕ್ಟಾಗಿ ತೊಗೊಂಡಿಲ್ಲ. ಏಪ್ರಿಲ್ ತಿಂಗಳಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ ಡೀಟೇಲ್ಸ್ ಕೂಡ ಎಂಟರ್ ಆಗಿಲ್ಲ ಅಲ್ಲಿ. ಸೊ ತುಂಬಾ ಪ್ರಾಬ್ಲಮ್ ಆಗಿದೆ, ಡೈರೆಕ್ಟ್ ಕೂಡ ಅಮೌಂಟ್ ಬರುತ್ತೆ ಅಂತ ನಾನು ಮೊದಲು ಡೈರೆಕ್ಟಾಗಿ ಹೇಳಿಬಿಟ್ಟಿದ್ದೆ ಸ್ನೇಹಿತರೆ.
ಇವಾಗ ನೀವು ಜೂನ್ ತಿಂಗಳಲ್ಲಿ ಏನು ಸೆಲ್ಫ್ ಡಿಕ್ಲೇಷನ್ ಮಾಡುವಂಥ ಅವಶ್ಯಕತೆ ಇಲ್ಲ, ಜುಲೈ ತಿಂಗಳಲ್ಲೂ ಕೂಡ ಮಾಡುವಂಥ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ಅಮೌಂಟ್ ಕೂಡ ಬರುತ್ತೆ. ಇನ್ನು ಆಗಸ್ಟ್ ತಿಂಗಳಲ್ಲಿ ಕಂಪಲ್ಸರಿಯಾಗಿ ಒಂದನೇ ತಾರೀಕಿಂದ ಹನ್ನೆರಡು ಅಥವಾ ಹದಿಮೂರನೇ ತಾರೀಕಿನ ಒಳಗಾಗಿ ಯಾರೆಲ್ಲ ಸ್ಯಾಂಗ್ ಸೆಲ್ಫ್ ಡಿಕ್ಲೇಷನ್ ಮಾಡ್ತೀರಾ ಅಂಥವ್ರಿಗೆ ಆದಷ್ಟು ಬೇಗ ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗ್ತಾ ಹೋಗುತ್ತೆ ಪ್ರತಿ ತಿಂಗಳು ಸ್ನೇಹಿತರೆ. ಓಕೆ, ಹಾಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ಪ್ರತಿಯೊಂದು ಇನ್ಫಾರ್ಮೇಷನ್ ಕೂಡ ಕೊಡ್ತೀನಿ ಸ್ನೇಹಿತರೆ. ನಾನು ನಿಮಗೆ ಪ್ರತಿಯೊಬ್ಬರು ಕೂಡ ರಿಪ್ಲೈ ಕೂಡ ಮಾಡ್ತಾಯಿದ್ದೀನಿ, ಆದಷ್ಟು ಮ್ಯಾಕ್ಸಿಮಮ್ ಪ್ರತಿಯೊಬ್ಬರು ಕೂಡ ರಿಪ್ಲೈ ಮಾಡ್ತಾಯಿದ್ದೀನಿ. ಕೆಲವೊಂದು ತೊಂದರೆ ಕಾರಣ ಕೆಲವೊಂದು ಸಮಯದಲ್ಲಿ ಕೆಲವೊಂದು ಬ್ಯುಸಿ ಇದ್ದರೆ ರಿಪ್ಲೈ ಮಾಡೋಕ್ಕೂ ಕೂಡ ಆಗ್ತಿರಲ್ಲ ಸ್ನೇಹಿತರೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಒಂದು ಸ್ನೇಹಿತರು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.